ನಾವಿಬ್ರು ಅಂತೂ ರೆಡಿ ಆಗಿದಾಯ್ತು. ಫ್ರೆಂಡ್ಸ್ ನೋಡಿ, ನನ್ನ ತಂಗಿ ಮರ ಕತ್ತಾ ಇದ್ದಾಳೆ. ಇವರಿಬ್ಬರ ಹತ್ರ ವಾಚ್ ಒಂದು ಬಂದಿದೆ ಹೊಸದು. ಫ್ರೆಂಡ್ಸ್, ಇದೇನು ಗೊತ್ತಾ? ಕುಣಿಯೋದು ನೋಡು, ಚಿಕ್ಕಮ್ಮ ಬಂತು. ನೀರ ಕುಪ್ಪಿಯಲ್ಲಿದ್ದೋ.
ನಾನ್ ನೋಡಿದ್ದೆ ಇಲ್ಲಿ.
Welcome back to my channel. ಇವಾಗ ನಾನು ಎಲ್ಲಿ ಬಂದಿದ್ದೀನಿ ಅಂತಂದರೆ ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ಮಕ್ಳು ಇಲ್ಲಿ ಆಟ ಆಡ್ತಾ ಇದ್ದಾರೆ ಮಾಡ್ಕೊಂಡು. ಇವಾಗ ತಾನೇ ಬಂದಿರೋದು. ಹಸ್ಬೆಂಡ್ ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ಹೊರಟ್ರು. ಇವ್ರು ಇಲ್ಲಿ ಎಳ್ನೀರು ಕಡಿತಾ ಇದ್ದಾರೆ, ಅದನ್ನು ಕುಡಿಯೋಕ್ಕೆ ಅಂತ ಹೇಳಿಬಿಟ್ಟು ಇಲ್ಲೇ ಹೋಗ್ತಾ ಇದ್ದಾರೆ. ಇವ್ ನನ್ನ ಮಗಳಂತೂ ಇಷ್ಟ ಏನು ಇಷ್ಟ ಆಗಲ್ಲ ಅವಳಿಗೆ, ಬಟ್ ಆದ್ರೂ ಅವ್ರು ಇಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಎಳನೀರು ತುಂಬ ಮಂಗಗಳು ಬಂದಿತ್ತಂತೆ. ಸೊ ಅದನ್ನೆಲ್ಲ ಇವಾಗ ಎಲ್ಲ ಎಳ್ದಾಕಿ
ಅದರಲ್ಲೊಂದು ಎರಡು ಮಂಗ.
ಅದನ್ನು ಇವಾಗ
ಯಾವರ ಮಂಡೈನ ಹಾಕಿ ಕಡೆ ಮಾರೈತಿ.
ಅದೆಲ್ಲ ಬೀಳ್ಸಿ ಹೋಗತ್ತೆ ಅಲ್ವಾ, ಚೆನ್ನಾಗಿರೋದೆಲ್ಲ, ಅದನ್ನೆಲ್ಲ ಎತ್ತ
ಅದು ಆಲ್ ಇನ್ ಒನ್ ಸಾಲ್.
ಇವಾಗ ನೀರನ್ನೆಲ್ಲ ತಗೊಂಡು ಕುಡಿತಾ ಇದ್ದೀವಿ.
ಅದು ಚಪ್ಪಲಿಯ ಸೂಟ್ ಕೇಸ್ ಅಲ್ಲಿ ಹೇಳ್ತಾ ಇದ್ದು.
ಎಂತ ಭಾರ ಇದ್ದು ಮಾರಾಯ ನಿನ್ನ ಚಪ್ಪಲು. ಅಲ್ಲ, ಎಲ್ಲ ನಡವಲೆ ಭಾರ ತುಳಿ. ಅರೆ, ಕಾಲಿಗೆ ಸ್ಟೈಲ್ ಚಂದ ಕಾಣ್ತಲ್ಲ ಚಪ್ಪಲು. ಮನೆ ಇಪ್ಪದು ಅಲ್ಲ, ಇದು ಬದನೆ ಸಸಿ ಇಷ್ಟು ದೊಡ್ಡ ಇದು ಗ್ರೋ ಬ್ಯಾಗ್ ಇಲ್ಲಿ ಹಾಕಿದ್ದು ಮಾತ್ರ. ಬದನೆ ಬಿಚ್ಚು ತಗೊಂಡದ್ದರ ಹಾಕಿತ್ತೇನು.
ಸಾಕೇನೆ, ಹೋಟೆಲ್ ಜಾಗ ಇಲ್ಲ.
ಕುಡಿಯೇನ ಪಾಚಿ ಮಾತ್ರ.
ಹ್ಮ್ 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 ಹ್ಮ್.
ಪಾಚಿದ್ದ. ಫ್ರೆಂಡ್ಸ್, ಈ ಮರದಲ್ಲಿ ನೋಡಿ ಎಷ್ಟು ಹೂವಾಗಿದೆ ಅಂತ ಹೇಳಿಬಿಟ್ಟು. ಈ ಹೂ ಯಾವುದು ಅಂತ ಗೊತ್ತಿದೆಯಾ ನಿಮಗೆ? ಇದು ದೇವ ಮಂದಾರ ಅಂತ. ಮಂದಾರದ ಅಂತ ಹೂವು ಇರೋದೇ ಅಲ್ವಾ, ಅದರಲ್ಲಿ ತುಂಬ ವೆರೈಟಿ ಇದೆ. ಅದರಲ್ಲಿ ಇದಂತೂ ತುಂಬ ವಿಶೇಷವಾದ ಹೂವು. ಇದು ದೇವ ಮಂದಾರ ಅಂತ ಕರಿತೀವಿ. ಒಂದು ಮೈಲ್ಡ್ ಸ್ಮೆಲ್ ಇರುತ್ತೆ. ಈ ಹೂವನ್ನು ನೋಡ್ತಾ ಇದ್ದರೆ ಅಜ್ಜಿನೇ ನೆನಪಾಗ್ತಾರೆ, because ನಮ್ಮ ಅಜ್ಜಿಗೆ ಈ ಹೂ ತುಂಬ ಇಷ್ಟ ಇತ್ತು. ಹಾಗೆ ಇವತ್ತು ಅದನ್ನು ನೋಡ್ತಾ ಇದ್ದರೆ ಮರ ತುಂಬ ತುಂಬ ಹೂವು ಬಿಟ್ಟಿತ್ತು ಅಲ್ವಾ, ಅದು ನೋಡ್ತಾ ಇದ್ದಾಗ ಹಾಗೆ ನೆನಪು ಬಂದುಬಿಡ್ತು. ಕೆಲವೊಂದು ನೆನಪುಗಳು ಹಾಗೆ ಇರುತ್ತೆ ಅಲ್ವಾ. ಹಾಗೆ ನಾವಿಲ್ಲಿ ಮಾತಾಡಿಕೊಂಡು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಆ್ಯಂಡ್ ಲಾಸ್ಟ್ ಟೈಮ್ ಪೂಜೆಗೆ ಬಂದಿದ್ದೆ ಅಲ್ವಾ, ಅದಾಗಿದ ನಂತರ ನಾನು ನಮ್ಮ ಮನೆಗೆ ಹೋಗಿದ್ದೆ, ಅಕ್ಕ ಕೂಡ ಅವ್ರ ಮನೆಗೆ ಹೋಗಿದ್ರು. Because ಇಬ್ಬರು ಫ್ಯಾಮಿಲಿನಲ್ಲೂ ಸಿಕ್ಕಾಪಟ್ಟೆ ಫಂಕ್ಷನ್ಸ್ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಒಂದಿನ ಬರೋಣ ಅಂತ ಹೇಳಿಬಿಟ್ಟು ಇವತ್ತು ಬಂದಿರೋದು. ಅಕ್ಕ ನಿನ್ನೆನೇ ಬಂದಿದ್ಲು, ನಾನು ಇವತ್ತು ಬಂದಿದ್ದು. ಅದಾಗಿದ ನಂತರ ನಾನು ಮನೆಗೆ ಹೋದ್ಮೇಲೆ ಮತ್ತೇನು ವೀಡಿಯೋಸ್ ಮಾಡ್ಕೊಂಡಿರಲಿಲ್ಲ. ಪೂಜೆ ಆಗಿದ ನಂತರ ಒನ್ ವೀಕ್ ಏನೂ ವೀಡಿಯೋಸ್ ಮಾಡಿರಲಿಲ್ಲ. ಹಾಗಾಗಿ ನಿಮಗೆ ಎಲ್ಲ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಇನ್ನೂ ಬರತ್ತೆ ಆಯಿತಾ. ಒಂದು ಜಸ್ಟ್ ಒಂದು ಕ್ಲಾರಿಟಿ ಕೊಟ್ಟಿರೋದು. ನೀವು ಕೂಡ ವೀಡಿಯೋಸನ್ನು ನೋಡ್ತಾ ಇರ್ತೀರಲ್ವ, ಏನು ಅಂತ ನಿಮಗೂ ಕೂಡ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳಿಬಿಟ್ಟು ಅಷ್ಟೇ ನೆನ್ನೆ. ಆ್ಯಂಡ್ ಮಕ್ಕಳಂತೂ ಅಜ್ಜಿ ಮನೆಗೆ ಬಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಇಲ್ಲಿ ನೋಡಿ.
ಹೇಳುವ ಮಗಳ ಆತ ಡ್ಯಾನ್ಸು.
ಹಾ, ಅವನದ್ದು ಕರಾಟೆ, ಅದರದ್ದು.
ಈ ಥರ ಒಂದು ಲೈಟ್ ಇತ್ತು, ಅದನ್ನು ಹಾಕ್ಕೊಂಡು ಫುಲ್ ಡ್ಯಾನ್ಸ್ ಆಡ್ಕೊಂಡಿದ್ರು. ನನ್ನ ಸಾಮಾನ್ಯ ಅಂತೂ ಏನು ಹೇಳ್ತಾನೆ ಅಂತಂದರೆ, ನಾನು ಕರಾಟೆ ಮಾಡೋದು, ತಂಗಿ ಡ್ಯಾನ್ಸ್ ಆಡೋದು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಗೆ ಇಬ್ಬರು ಕರಾಟೆ ಮಾಸ್ಟರು ಮತ್ತು ಡ್ಯಾನ್ಸರು ಬಂದುಬಿಟ್ಟಿದ್ದಾರೆ ಅಂತ ನಾವಂತೂ ನಗ್ತಾ ಇದ್ವಿ.
ಈ ಮಕ್ಕಳು ನೋಡಿ ಎಷ್ಟು ಬಿಸಿಲಿದೆ. ಸಮಯ ಇವಾಗ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಹೋಗಿ ತುಳಸಿ ಕೊಯ್ತಾ ಇದ್ದಾರೆ. ನಾವು ಆ್ಯಕ್ಚುಲಿ ಹನ್ನೆರಡು ಗಂಟೆ ನಂತರ ತುಳಸಿ ಕೊಯ್ಯಲ್ಲ, ಬಟ್ ಇವರು ಹೇಳಿದ ಕೇಳದೆ ಹೋಗಿ ಕೊಯ್ತಾ ಇದ್ದಾರೆ ನೋಡಿ, ಹಕ್ಕಿ ಕೊಡೋಕ್ಕೆ ಅಂತೆ. ಸರಿ, ಏನಾದರೂ ಮಾಡ್ಕೊಳ್ಳಿ ಮಕ್ಕಳಲ್ವಾ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ನಾನಂತೂ.
ಆಮೇಲೆ ತುಳಸಿ ಕೊಯ್ಯಲ್ಲ ಆಗಲ್ಲ. ಅಪ್ಪೋಳಿ ಹಕ್ಕಿಗೆ. ಹಲೋ ಫ್ರೆಂಡ್ಸ್, welcome back. ನಿನ್ನೆ ಅಮ್ಮ ಮನೆಗೆ ಬಂದಿದ್ವಿ, ಆಮೇಲೆ ನಾನೇನು ವೀಡಿಯೋಸ್ ಕೂಡ ಮಾಡ್ಕೊಂಡಿರಲಿಲ್ಲ. ಇವಾಗ ಸಂಜೆ ಹೊತ್ತು ನಾವು ಸ್ವಲ್ಪ ಹೊರಗಡೆ ಹೋಗೋಣ, ಮಾಲಲ್ಲೆಲ್ಲ ಸುತ್ತಾಡ್ಬಿಟ್ಟು ಮಕ್ಕಳನ್ನ ಆಟ ಆಡಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸೊ ಸಾಮಾನ್ಯ ಕೂಡ ಇದ್ದಾನಲ್ವ, ಹಾಗಾಗಿ ಇಬ್ರಿಗೂ ಚೆನ್ನಾಗಿ ಆಟ ಆಡ್ಕೊಬೋದು ಅಂತ ಹೇಳಿ ಹೊರಟಿದ್ದೀವಿ. ಸಮಯ ಇವಾಗ ಐದು ಗಂಟೆ ಆಯಿತು, ಒಂದು ಐದುವರೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಪ್ಪ ಇನ್ನೂ ರೆಡಿ ಆಗಬೇಕು, ನಾವು ಆಲ್ಮೋಸ್ಟ್ ರೆಡಿಯಾಗಿ ಆಯಿತು. ಸೊ ಇನ್ನು ಹೊರಡೋದು, ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬರೋದು. ಒಂದು ಏಳು ಗಂಟೆ ಏಳುವರೆ ಹಂಗೆ ಮನೆಗೆ ವಾಪಸ್ ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನು ಅಂತ ಅಂತ ಹೇಳಿಬಿಟ್ಟು. ಸೊ ಈ ಸತಿ ಇಬ್ರು ಆಟ ಆಡ್ಕೊತಾರೆ, ಖುಷಿ ಆಗುತ್ತೆ ಅವ್ರಿಗಿಬ್ರಿಗೂ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವರಿಬ್ಬರ ಹತ್ರ ವಾಚ್ ಒಂದು ಬಂದಿದೆ ಹೊಸದು. ಇವನ ಹತ್ರ ಮುಂಚೆನೇ ಇತ್ತು, ಬಟ್ ಇವಳ ಹತ್ರ ಇವಾಗ ಸದ್ಯ ಬಂದಿರೋದಲ್ಲ. ಎರಡು ನೋಡಿಬಿಟ್ಟು ಕಂಪೇರ್ ಮಾಡ್ತಾ ಇದ್ದಾರೆ ಇಬ್ಬರು ಸೇರಿಕೊಂಡು. ನೋಡಿ, ಲೈಟ್ ಬತ್ತು ಬತ್ತು ಅದು ಬೆಣಚು ಉದಿಯಪ್ಪ ಕಾಣೋದು ಕಂದ. ಲೈಟ್ ಬತ್ತ ಹಾಂ ಬರೋದು. ನಾವಿಬ್ಬರು ಅಂತೂ ರೆಡಿ ಆಗಿದ್ದಾಯಿತು. ನಾನು ಮತ್ತು ಮಕ್ಕಳಿಬ್ಬರು ರೆಡಿ ಆಗಿದ್ದಾರೆ, ಅಕ್ಕ ಮತ್ತು ಇನ್ನೆಲ್ಲರೂ ರೆಡಿ ಆಗ್ತಾ ಇದ್ದಾರೆ, ಆಲ್ಮೋಸ್ಟ್ ಆಗಿದ್ದಾರೆ. ಬಟ್ ಅಪ್ಪನಿಗೆ ರೆಡಿ ಆಗೋಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಇಲ್ಲಿ ಇಲ್ಲೇ ಆಟ ಆಡ್ತಾ ಇದ್ದಾರೆ ಇವ್ರು. ಈ ಮಕ್ಕಳಿಬ್ರು ಮಣ್ಣಲ್ಲಿ ಆಟ್ಬಿಟ್ಟು ಇನ್ನು ಪುನಃ ರೆಡಿ ಮಾಡೋ ಥರ ಮಾಡ್ತಾರೋ ಏನೋ ಗೊತ್ತಿಲ್ಲ, because ಮಣ್ಣಲ್ಲಿ ಆಡೋಕ್ಕೆ ಶುರು ಮಾಡಿದ್ದಾರೆ, ನೋಡಬೇಕು. ಇದೇ ಮಣ್ಣಲ್ಲಿ ಆಡಲಿಲ್ಲ, ಒಳ ಹೊಪ್ಪ ಒಳ ಕುತ್ಕೊಂಡು ಆಟಾಡಿ. ಬನ್ನಿ ಬನ್ನಿ. ನಿಂಗ ಬಪ್ಪವ್ವ ಇಲ್ಲೇ ಇಪ್ಪವ್ವ. ಫ್ರೆಂಡ್ಸ್, ಇವಾಗ ಹೊರಟ್ವಿ ನಾವು ಫೈನಲಿ. ಬೇಕಾ ಈಗ?
ನೋಡಿಲ್ಲಿದ್ದಾಳೆ. ಹಾಂ,
ತುಂಬಾ ಹೋಯ್ತು.
ಹಾಗೆ ನಾವು ಕೂಡ ಪ್ಲೇ ಏರಿಯಾ ಹತ್ರ ಬಂದ್ವಿ ಇಲ್ಲಿ. ಸೊ ಅವರಂತೂ ಆಟ ಆಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇಬ್ರಿಗೂ ಸಖತ್ತಾಗಿ ಆಟ ಆಡೋಕ್ಕಂತೂ ಖುಷಿ ಆಗ್ತಾಯಿತ್ತು.
ಇದರ ಒಳಗೆ ಹೋಗಿ
ಇಬ್ರಿಗೂ ಮಾತ್ರ ಇದ್ರು, ಜಾಸ್ತಿ ಜನನೂ ಇರಲಿಲ್ಲ ಈ ಸತಿ. ಸೊ ಹಾಗಾಗಿ ಆರಾಮ್ಸೆ ಆಟ ಆಡ್ಕೊಳ್ತಾ ಇದ್ರು. ಅವ್ರಿಗೆ ಮಗಳಿಗಂತೂ ಈ ಥರ ಜಾರು ಬಂಡೆನಲ್ಲಿ ಆಟಾಡೋದು ತುಂಬ ಇಷ್ಟ ಆಗುತ್ತೆ. ಹಾಗೆ ಇಬ್ಬರೂ ಅವರ ಪಾಡಿಗೆ ಅವ್ರು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದರೆ ಒಂದೇನೆಂದರೆ ಸ್ವಲ್ಪ ಜಾಸ್ತಿ ಟೈಮ್ ಇಟ್ಕೊಂಡು ಬರಬೇಕು, ಇಲ್ಲ ಅಂತಂದರೆ ಗಡಿಬಿಡಿನಲ್ಲೆಲ್ಲ ಇಲ್ಲಿ ಕರ್ಕೊಂಡು ಬಂದ್ರಂತೂ ಅವ್ರು ಹೊರಡೋದೇ ಇಲ್ಲ, ಆಮೇಲೆ ಹತ್ಕೊಂಡೇ ಹೊರಡೋದು ಹಾಗೆ ಆಗಿಬಿಡುತ್ತೆ. ಇವತ್ತಂತೂ ಸ್ವಲ್ಪ ಟೈಮ್ ಮಾಡಿಕೊಂಡು ಆಟ ಆಡಿಸ್ಬೇಕು ಅಂತಲೇ ಬಂದಿರೋದು. ಸೊ ಅವ್ರಿಗೆ ಒಂಥರ ಚೆಂದಾಗಿ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಯೂಶ್ವಲಿ ಆಟ ಆಡ್ತಾ ಇರ್ತಾರಲ್ವ, ಬಟ್ ಈ ಥರ ಒಂಥರ ಚೆನ್ನಾಗಿರುತ್ತೆ. ಬೇರೆ ಡಿಫ್ರೆಂಟ್ ಆಗಿರೋ ಟಾಯ್ಸ್ ಅಂತಂದರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ, ಚೇಂಜ್ ಇರುತ್ತೆ ಅಂತ ಹೇಳ್ಬಿಟ್ಟು ಬಂದಿರೋದು. ಹಾಗೆ ಸಾಮಾನ್ಯಗಂತೂ ಈ ಥರ ಬೈಕ್ ರೇಸು ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಅವನಂತೂ ಫುಲ್ ಇದರಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ದ. ಪಾಪುಗೆ ಒಂದು ಸ್ವಲ್ಪ ಭಯ ಈ ಥರದ್ದೆಲ್ಲ ಅಂತಂದರೆ, ಅವನು ಅವಳನ್ನು ಕೂರಿಸಿದ್ರೆ ಸುಮ್ಮನೆ ಹಿಂಗೆ ಕುತ್ಕೊಳ್ತಿದ್ರು, ಒಂದು ನಗು ಇಲ್ಲ ಏನೂ ಇಲ್ಲ, ಸುಮ್ಮನೆ ಕುತ್ಕೊಳ್ತಾ ಇದ್ಲು. ಅವಳಿಗೊಂದು ಸ್ವಲ್ಪ ಭಯ ಆಗುತ್ತೆ ಈ ಥರದ ಆಟಗಳೆಲ್ಲ. ಅವಳು ಇನ್ನೊಂದು ಸ್ವಲ್ಪ ಚಿಕ್ಕವಳಲ್ವ, ಹಾಗಾಗಿ. ಆ್ಯಂಡ್ ಅವನಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದ ಈ ಆಟನಂತೂ. ಹಾಗೆ ಸುಮಾರಷ್ಟೊತ್ತು ಇಲ್ಲೇ ಟೈಮ್ ಹೋಯಿತು. ಅದಾಗಿದ ನಂತರ ಪೇಟೆಯಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರೀಚ್ ಆಗುವಾಗ ಏಳು ಮುಕ್ಕಾಲು ಎಂಟು ಗಂಟೆ ಹತ್ತತ್ರನೇ ಆಗಿಬಿಟ್ಟಿತ್ತು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು, because ಅವಳಿಗೆ ಆರಾಮದಲ್ಲಿ ಆಟ ಆಡೋಕ್ಕಾಗಿತ್ತು ಇವತ್ತಂತೂ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಮತ್ತೆ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಅಂತೂ ಬೆಳಗ್ಗೆನೇ ಕ್ಲಾಸ್ಗೆ ಹೋಗಿದ್ಲು. ಅವಳು ಬಂದಿದ ತಕ್ಷಣವೇ ಇವ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು. ಚಿಕ್ಕಮ್ಮ ಬಂದ್ಲು ಅಂತ ಹೇಳ್ಬಿಟ್ಟು ತುಂಬಾ ಖುಷಿಪಟ್ಟರು. Because ಅವಳ ಜೊತೆಗೆ ಆಟ ಆಡೋದು ಅವಳಿಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅವಳು ಬಂದಿದ ತಕ್ಷಣವೇ ಇವರಂತೂ ಏ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಮಠ ಮಠ ಮಧ್ಯಾಹ್ನ ಇವ್ರಿಗೆ ತೋಟಕ್ಕೆ ಹೋಗ್ಬೇಕಂತೆ, ಅದು ಅಲ್ಲದೆ ಎಲ್ಲರೂ ಹೋಗ್ಬೇಕಂತೆ. ಈ ಇಬ್ಬರು ಮಕ್ಕಳನ್ನ ಹಿಡ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಫ್ಯಾಮಿಲಿ pik-nik ಹೋಗ್ತಾ ಇದ್ದೀವಿ ತೋಟಕ್ಕೆ.
ಓ, ಇದರಲ್ಲಿ ಆತಮ್ಮ ಇದೊಬ್ರಿಗೆ.
ಇದ್ದಾಳೆ.
ಇವರು ಇಲ್ಲಿದ್ದಾರೆ. ನಾನೊಂದು ಸ್ವಲ್ಪ ಏನೋ ಬಿಟ್ಟು ಎಡಿಟಿಂಗ್ ಮಾಡ್ತಾ ಇದ್ದೆ, ಬಟ್ ಇವ್ರು ಬಿಡ್ತಾ ಇಲ್ಲ, ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಫೈನಲಿ ಬಂದ್ವಿ. ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಾಕೊಂಡು ಕೂತ್ಕೊಂಡಿದ್ದೀವಿ. ಸೊ ಅಲ್ಲೆಲ್ಲಿಗೆ ಹೋಗದ ಫ್ರೆಂಡ್ಸ್? ಇದೇನು ಗೊತ್ತಾ, ಎಳೆಯದಾಗಿರುವಂಥ ತಾಳಿ ಬೊಂಡ, ತಾಳೆ ಬೊಂಡ ಅಥವಾ ತಾಟಿ ನುಂಗು ಅಂತ ಹೇಳ್ತಾರಲ್ವ ಅದು. ಇಲ್ಲಿ ನೋಡಿ ಅದ್ರ ಮರ ಇದೆ, ಬಟ್ ಅದ್ರ ಜೊತೆಗೆ ಅದ್ರ ಇದರಲ್ಲೇನೆ ಇನ್ನೊಂದು ಮರ ಬಂದ್ಬಿಟ್ಟು ನಿಮ್ಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಅದ್ರ ಮುಂಚೆ ಅಂದರೆ ತುಂಬಾ ಸಿಗ್ತಾ ಇತ್ತು ಇಲ್ಲಿ, ಬಟ್ ಇವಾಗ ಯಾಕೋ ಎಳೆದೇ ಬೀಳ್ತಾ ಇದೆ, ಏನೋ ವೆದರ್ಗೋ ಏನೋ ಎತ್ತ ಗೊತ್ತಿಲ್ಲ. ಇದ್ರಲ್ಲಿ ತುಂಬ ಆಗ್ತಾಯಿತ್ತು ಇಲ್ಲಿ ಇರೋ ಮರದಲ್ಲಿ. ಅದೇನೋ ಬೇರೆ ಮರ, ಇದು ಅದ್ರ ಮರ, ಅದು ಕಾಂಡ. ತುಂಬಾ ಸಿಗ್ತಾಯಿತ್ತು. ನಾವು ಚಿಕ್ಕವರಿದ್ದಾಗ ಎಷ್ಟೊಂದು ತಿಂತಾಯಿದ್ವಿ, ಬಟ್ ಇವಾಗ ಈ ಥರ ಎಳೆದೇ ಬೀಳುತ್ತೆ ಆ್ಯಂಡ್ ಕೊಯ್ಯೋಕ್ಕೂ ಆಗಲ್ಲ ಅಕಸ್ಮಾತ್ ಇದ್ರೂ, ಹಾಗಾಗ್ಬಿಟ್ಟಿದೆ ಕತೆ. ಬಟ್ ಇವಾಗ ಹೊರಗಡೆ ಎಲ್ಲಾದರೂ ಸಿಕ್ತ ತಕ್ಷಣ ನಾನಂತೂ ತಗೊಳ್ಳದೆ ಬಿಡೋದೇ ಇಲ್ಲ, because ನಂಗೆ ತುಂಬಾ ಇಷ್ಟ. ಯಾರಿಗೆಲ್ಲ ಈ ತಾಳಿ ಬೊಂಡ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಹಾಗೆ ಇಲ್ಲಿ ಎಲ್ಲಿ ಎಲ್ಲಿ ಮಾವಿನ ಮರ ಹೂ ಹೋಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ನಮ್ಮ ಮನೆಯಲ್ಲೇ ಒಂದು ಎರಡು ಮರ ಇದೆ ದೊಡ್ಡ ದೊಡ್ಡದು, ಸೊ ಅದರಲ್ಲೂ ಹೂ ಹೋಗಿದೆ. ಸೊ ಹಾಗೆ ನೋಡ್ಕೊಂಡು ಬರೋಣ ಅಂತ, ಮಾವಿನಕಾಯಿ ಎಲ್ಲಾದರೂ ಚಿಕ್ಕ ಚಿಕ್ಕದಿದೆಯಾ ಅಂತ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಬೆಡಿದ್ದವ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಹೂ ಹೋಗಿದೆ.
ಹ್ಮ್ ನೋಡು. ಓ ಇದು ಕಣತ.
ಇಲ್ಲೊಂದು ದೊಡ್ಡ ಹಾಳೆ ಇದ್ದು, ಬೇಕಾ ಹಾಳೆ? ಕೂಂಬಾಳೆ ಇದ್ದು ಮಗಳು ಉಂಬೆಗಾಕಲ್ಲ ಬೇಕಾ ಜಾಣೆ?
ಮೇಲಂದ ಕೆಳಂಗ ಹಾಕುವ ಚಪಾತಿ ಗೊತ್ತು.
ನಾವು ಎಷ್ಟೊಂದು ಸಮಯ ಆಗೋಯ್ತು ಫ್ರೆಂಡ್ಸ್ ಎಲ್ಲರೂ ಈ ಥರ ತೋಟಕ್ಕೆ ಬಂದು. ಅಂದರೆ ನಾವು ಅಕ್ಕ ತಂಗಿರು ಅಮ್ಮ ಎಲ್ಲ ಮುಂಚೆ ತುಂಬ ಬರ್ತಾಯಿದ್ವಿ, ಬಟ್ ಇವಾಗ ನಾವು ಬರೋದು ಯಾವ ಯಾವಾಗ ಬರ್ತೀವಿ. ಒಂದು ಟೈಮಲ್ಲಿ ಬರ್ತೀನಿ, ಅವಳೊಂದು ಟೈಮಲ್ಲಿ ಬರ್ತಾಳೆ, ಬಟ್ ಜೊತೆನಲ್ಲಿ ಬರೋಕ್ಕೇನೆ ಆಗಲ್ಲ. ಬಟ್ ಈ ಸತಿ ಅದು ಒಂಥರ ಚೆನ್ನಾಗಿ ಅನಿಸುತ್ತೆ, ಈ ಥರ ಮಾತಾಡ್ಕೊಂಡು ಫುಲ್ ತೋಟ ಓಡಾಡಿಕೊಂಡು ಏನಾದರೂ ಕತೆಗಳು ಹೇಳ್ಕೊಂಡು ಚೆನ್ನಾಗಿರತ್ತೆ. ಈ ಮಕ್ಕಳು ನೋಡಿ ಅಲ್ಲಿ ಗಲಾಟೆ ಮಾಡ್ತಾಯಿದ್ದಾರೆ ಕಿರಿಚ್ಕೊಂಡು ಅಲ್ಲಿದ್ದಾರೆ ನೋಡಿ. ಮುಂಚೆ ಅಂದರೆ ಇಲ್ಲೆಲ್ಲ ಬಾಳೆ ಗಿಡ ಇದೆಯಲ್ವಾ, ಇದೆಲ್ಲ ನಮ್ಮ ಮನೆ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ವಿ. ಅಮ್ಮ ಈ ಥರ ಸೋಗೆ ತೊಗೊಳೋಕ್ಕೆ ಅಂತ ಬರೋರು, ನಾನು ಮತ್ತು ಅಕ್ಕ ಬಂದುಬಿಟ್ಟು ಆಟ ಆಡ್ತಾಯಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದೇ ಜಾಗದಲ್ಲಿ ಜಾಸ್ತಿ ಆಡ್ತಾ ಇದ್ದಿದ್ದು, ಇಲ್ಲೇ ಜಾಸ್ತಿ ಬಾಳೆ ನೆಟ್ಟಿದ್ರು ಅವಾಗ. ಇವಾಗಲೂ ಇದೆ ಒಂದು ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ, because ಮಂಗಗಳು ಬಂದು ಒಂಚೂರು ಉಳ್ಸಲ್ಲ, ಜಸ್ಟ್ ಒಂದಷ್ಟಿದೆ ಅಷ್ಟೆ. ಸೊ ಈ ಥರ ಬಾಳೆದು ಒಂದೊಂದು ಪೊದೆ ಇರುತ್ತೆ, ಒಂದೊಂದು ಗ್ರೂಪು, ಅದರಲ್ಲೇ ನಮ್ಮ ಮನೆ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ವಿ. ತುಂಬ ಚೆನ್ನಾಗಿರ್ತಾಯಿತ್ತು ಆ ಮೆಮೊರೀಸ್. ನನಗೆ ಇವಾಗಲೂ ನೆನೆಸ್ಕೊಂಡ್ರೆ ಎಷ್ಟು ಚೆನ್ನಾಗಿತ್ತು ಆ ದಿನಗಳು ಅಂತ ಅನ್ನಿಸ್ಬಿಡತ್ತೆ.
ಅಲ್ಲಿ ಬೇಕಷ್ಟಿದ್ದು ಗೋರಂಟಿ.
ಅಣ್ಣ ಬಾ. ಸೂಪರ್ ಬಾ ಫ್ರೆಂಡ್ಸ್. ನೋಡಿ, ನನ್ನ ತಂಗಿ ಮರ ಕತ್ತಾ ಇದ್ದಾಳೆ. ಒಂದು ಕರಿಮೆಣಸಿದೆ ಮರ. ಆ ಇದು ಉದ್ದ ಮಾತ್ರ ಹತ್ತಕ್ಕ
ಆ ನಿನ್ನ ಕೈಗೆ ಸಿಕ್ಕುಳದಿಕ್ಕ
ಎಲ್ಲ ಹೇಗೆ ಎಕ್ಕುಗ
ಜಂಪಿಂಗ್ ಇಟ್ಕೊಳ್ತಾವ ಭಾಷೆಲದ್ದವು ರೆಸ್ಪೆಕ್ಟೇ ಇಲ್ಲ.
ನಮ್ಮ ಮಂಗಂತರ ಮರ ಕತ್ತಾ ಇದ್ದಾಳೆ ಫ್ರೆಂಡ್ಸ್.
ಅದೀಗ ಅದು ಕೊಯ್ದಿಕ್ಕೆ ಹೋದಲ್ಲ.
ಈ ತಟ್ಟಿದ್ದು ಒಳ್ಳೆ ಮೆಣಸು ಕೊಯ್ದೇ ಆಗಿಲ್ವಂತೆ ಫ್ರೆಂಡ್ಸ್. ಇವಳು ಸುಮ್ಮನೆ ಇಷ್ಟು ಕಷ್ಟ ಬಿದ್ದು ಕೊಯ್ದಿದ್ದು ಬಂತು,
ಈ ಅಮ್ಮ ಇದೆ ಹೇಳ್ತದು. ಅದಲ್ಲೇ ಕೊಯ್ಕೊಂಡು ಒಪ್ಪಂಡ ತಮ್ಮ ಒಂದು ಬಾಕಿ ಆಗಿ ಅದು ಗೊತ್ತಿದೆ.
ಬಾಕಿ ಆಗಿರೋದು ಅಂತ ಹೇಳ್ಬಿಟ್ಟು ಕೊಯ್ದ್ಲು. ತುಂಬ ಓವರ್ ಈ ಕಡೆ ಕೊಯ್ದೇ ಆಗಿಲ್ಲ ಅಂತ ಹೇಳಿದ್ರು ನೋಡಿ, ಅಲ್ಲಿ ಕೆಲಸದವ್ರು ಇದ್ರಲ್ವಾ ಹಾಗೆ.
ಜನ.
ಪುಣ್ಯ ಅಂತೂ ಸುಮ್ಮನೆ ಫ್ಲಾಪ್ ಆಗಿಬಿಟ್ಲು. ಕಷ್ಟ ಬಂದು ಹೋಗೋಣ ಮನೆಗೆ ಹೋಪನ. ಇನ್ನು ಹೆಜ್ಜೆಂಬಲ ಹತ್ತು ಗಂಟೆ ಆ ಮನೆಗಲ್ಲ, ಅಜ್ಜನ ಮನೆಗೆ ಹೋಗೋದು. ನೀರ ಕುಪ್ಪಿಯಲ್ಲಿದ್ದೋ
ನಾನ್ ನೋಡಿದ್ದೆ ಇಲ್ಲಿ.
ಪೂರ್ಣನೆಲ್ಲ ತೆಕ್ಕೊಂಡು ಬಂದದು
ಏ ಸಾಮಾನ್ಯ ತಲೆಯಲ್ಲಿ ಹೊತ್ತಂಡು ಬಂದಂಗಿತ್ತ.
ಎಲ್ಲಿ ಹಾಕಿದೆ? ನೀರು ಬೇಕಡ ಈಗ. ನೀರಲ್ಲಿ ದುಡುಕಿ ಕುಪ್ಪಿ ಹುಡುಕಬೇಕಷ್ಟೇ ಮಗಳು. ನೀರಿಂಗೆ ನಮ್ಮ ನೀರು ಕುಪ್ಪಿಯಲ್ಲಿಯೋ ಕಾಣೆ ಮಾಡಿತ್ತು. ದೊಮ್ಮದು ಅಣ್ಣದೇ. ನಮ್ಮ ನೀರಿನ ಬಾಟಲನ್ನು ಕಾಣೆ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೆಲ್ಲಿದೆ ಅಂತ ಹುಡುಕ್ಬೇಕು. ಓ, ಇಲ್ಲಿದ್ದಿದ ಅಡಕ್ಕೆ ಹತ್ರ. ಏ ಅಮ್ಮನ ಸೋಗೆ ಕಟ್ಟದ ಹತ್ರ ಇದ್ದ ಜಾಣು, ಇಲ್ಲಿದ್ದಿದ್ದ ಜಿಜಿ ಕುಪ್ಪಿ. ಆನೇ ಹೇಳಕ್ಕೂ ಎಲ್ಲ ಆತು. ನೀನೆ ಕುಡಿ. ಎಲ್ಲಿದ್ರು ನೋಡು.
ಉಣ್ಣೆ ಅಲ್ಲಿಂದ ಕಟ್ಟೆ ಬಂದು ಇಲ್ಲಿ ಉಣ್ಣೆ ಉಂಡ್ರೆ.
ಸೇಚೆ ಉಡಿತು.
ಫ್ರೆಂಡ್ಸ್ ನೋಡಿ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.